Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಆಲ್ಮೋಸ್ಟ್ ಟೂ ಡೇಸ್ ಅನ್ಸುತ್ತೆ, ಟೂ ತ್ರೀ ಡೇಸ್ ಆದಮೇಲೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಆಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಸೋಮವಾರ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೋಮವಾರ ಇವತ್ತು ಮತ್ತು ನಾಳೆ ನನ್ನ ಮಗಳಿಗೆ ರಜಾ ಇದೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಸಿಕ್ತು. ಆಮೇಲೆ ಹೆಲ್ತ್ ಇಶ್ಯೂಸ್ ಆಗಿದೆ, ಕಫ, ಕೆಮ್ಮು, ಶೀತ, ನಿಮಗೆ ವಾಯ್ಸಲ್ಲೇ ಗೊತ್ತಾಗಬಹುದು. ಅದಿದ್ದರೆ ಅದಕ್ಕೆ ಮೆಡಿಸಿನ್ ತೊಗೊಂಡು ಫುಲ್ ಬಾಡಿ ಎಲ್ಲ ಶಿವರಿಂಗ್ ಶುರುವಾಗಿ ಹೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಬೆಂಗಳೂರು ಊರಿನ ಥರ ಏನು ಚಳಿ ಇಲ್ಲ, ಆದರೂ ಕೂಡ ಯಾಕೆ ಅಂತ ಗೊತ್ತಿಲ್ಲ, ಪೊಲ್ಯೂಷನ್ ಆಗಿರ್ಬೋದು, ಡಸ್ಟ್ ಆಗಿರ್ಬೋದು. ಸೊ ಹಾಗಾಗಿ ಇರ್ಬೋದು ಅಂದ್ಕೊಂಡು ನನ್ನ ಫೇಸ್ ಕಣ್ಣು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಯಾವ ರೀತಿ ಇದೆ ಅನ್ನುವಂಥದ್ದು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಇವಾಗ ಎರಡೂವರೆ ಆಗಿದೆ. ಊಟ ಎಲ್ಲ ಮಾಡಿಬಿಟ್ಟು ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಚೈಲ್ಡ್ಹುಡ್ ಮೆಮೊರೀಸ್ನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಇಬ್ಬರು ಕೇಳಿದರು, ಒಬ್ಬರು childhood memory, ಆಮೇಲೆ ಇನ್ನೊಂದು ನನ್ನ ಒಂದು ಹೇಗೆ ನಾನು ಯೂಟ್ಯೂಬನ್ನು ಮ್ಯಾನೇಜ್ ಮಾಡ್ತೀನಿ ನನ್ನ ಒಂದು ಡೈಲಿ ಕೆಲಸದ ಜೊತೆಗೆ ಅಂತ. ಖಂಡಿತ ಹೇಳ್ತೀನಿ, ಅದನ್ನು ಕೂಡ ಹೇಳ್ತೀನಿ. ಸೊ ಚೈಲ್ಡ್ಹುಡ್ ಮೆಮೊರೀಸ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದು ಫೋಟೋಸ್ ಕೂಡ ಇದೆ. ಸೊ ನಿಮಗೆ ಫನ್ನಿ ಅನ್ನಿಸ್ಬೋದು, ಆದರೂ ಕೂಡ ತುಂಬ ಮೆಮೊರಿ, ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು ಆ ಒಂದು ದಿನಗಳು. ಆ ಇವಾಗಿನ ಚೈಲ್ಡ್ಹುಡ್ ಮಕ್ಕಳ ಒಂದು ಚೈಲ್ಡ್ಹುಡ್ ಏನು ದಿನಗಳಿಗಿಂತ ಅವಾಗಿನ ಒಂದು ಮೆಮೊರಿಗಳು ಅಥವಾ ಅವಾಗಿನ ಒಂದು ಟೈಮ್ ಚೆನ್ನಾಗಿತ್ತು ಹೇಳ್ಬೋದು. ಯಾಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅನ್ನೋಂಥ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗುತ್ತೆ. ನೀವು ಆವಾಗಲೇ ವೀಡಿಯೋಸ್ಗಳನ್ನ ನೋಡ್ಬೋದು. ಆಲ್ಮೋಸ್ಟ್ ಬಟ್ಟೆ ಎಲ್ಲ ವಾಶ್ ಮಾಡಿ, ಶೂ ಎಲ್ಲ ಇತ್ತು ನನ್ನ ಮಗಳಾಗೆ ಎರಡು ದಿನ ರಜೆ ಇದೆಲ್ಲ, ಸೊ ಹಾಗಾಗಿ ಶೂಸನ್ನೆಲ್ಲ ವಾಶ್ ಮಾಡಿ, ಗ್ಯಾಸ್ ನಮಗೆ ಅದೇ ಹೇಳಿದೆ ಅಲ್ವಾ, ಗ್ಯಾಸ್ ಕನೆಕ್ಷನ್ ಆಗಿದೆ, ಅದನ್ನು ತೋರಿಸ್ತೀನಿ ಅಂತ ಯಾವ ಥರ ಕೆಲಸ ಮಾಡಿದ್ರು ಅಂತ ಇಲ್ಲೇ ಹಾಕ್ತಾ ಹೋಗ್ತೀನಿ. ಅದನ್ನು ಕ್ಲೀನಿಂಗ್ ಮಾಡೋಕ್ಕೆ ನನಗೆ almost half an hour one hour ತೊಗೊಂಡೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಿಕ್ಕಾಪಟ್ಟೆ ಧೂಳು, ಕ ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ಸ್ ನಡೀತಾನೆ ಇದೆ ಅಲ್ವಾ, ಸೊ ಅದಕ್ಕೆ ಹೆಲ್ತ್ ಇಶ್ಯೂಸ್ ಆಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ.
ಇದು ಗ್ಯಾಸ್ ಪೈಪ್ ಕನೆಕ್ಷನ್ನ ಕೊಟ್ಟಿರುವಂಥದ್ದು ನೀವು ಗಮನಿಸ್ಬೋದು. ಇಲ್ಲಿ ಮೀಟ್ರನ್ನ ಹೊರಗಡೆ ಹಾಕಿದ್ದಾರೆ. ಆಮೇಲೆ ಎಷ್ಟು ಮಣ್ಣಿತ್ತು ಅಂದರೆ ನೋಡ್ತಾ ಇರ್ಬೋದು ಕೆಳಗಡೆ ಇದು ಮೀಟ್ರ್ ಹಾಕಿರುವಂಥದ್ದು, ಆನ್ ಆಫ್ ಮಾಡೋದು ಎಲ್ಲಾನು ಕೂಡ ಹೇಳಿದ್ದಾರೆ. ಸೊ ನೋಡಿ ಈ ಥರ ಕೊಟ್ಟಿದ್ದಾರೆ. ಕೆಳಗಡೆ ನೀವು ಗಮನಿಸ್ಬೋದು ಯಾವ ಥರ ಡಸ್ಟ್ ಆಗೋಗ್ಬಿಟ್ಟಿದೆ ಅಂತ. ಇದನ್ನು ಕ್ಲೀನ್ ಮಾಡೋಕ್ಕೆ ನನಗೆ ಆಲ್ಮೋಸ್ಟ್ ಒನ್ ಅವರ್ ತೊಗೊಂಡಿದ್ದೀನಿ ಅನ್ಕೋತೀನಿ. ಎಲ್ಲ ಕಡೆ ಧೂಳು ನೋಡಿ, ಮನೆಯ ಒಳಗಡೆ ನೋಡಿ ಈ ಥರ ಹಾಕಿದ್ದಾರೆ. ಇಲ್ಲಿ ನಾವು ಅದನ್ನು ಫಿಕ್ಸ್ ಮಾಡ್ಕೊಬೇಕು. ಇಲ್ಲಿ ಟೈಲ್ಸ್ನ ಕೊರಿತಾರಲ್ವ, ಎಲ್ಲ ಕಡೆ ಧೂಳಾಗೋಗ್ಬಿಟ್ಟಿದೆ ಹೊರಗಡೆ ಎಲ್ಲನೂ ಕೂಡ. ಸೊ ನಾನು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಈ ಥರ ತಗೊಂಡು ಹೋಗ್ತಾ ಇದ್ದೆ.
ಇನ್ನು ಮುಂದೆ ನಮಗೆ ಇಷ್ಟು ದಿನ ನಾವು ಸಿಲಿಂಡರ್ ಯೂಸ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಕೆಲವು ಕಡೆ ಗ್ಯಾಸ್ ಇದು ಪೈಪ್ ಕನೆಕ್ಷನ್ಸ್ ಎಲ್ಲ ಆಗಿದೆ ಕೆಲವು ಏರಿಯಾದಲ್ಲಿ, ಬಟ್ ಇಲ್ಲಿ ಇವಾಗ ಆಗ್ತಾ ಇದೆ.
ಬರ್ತಾ ಇದೆ. ಬಟ್ ನಮ್ದು ಏನಾದ್ರೆ ಸಿಲಿಂಡರ್ ಹಂಡೆ ಏನಿದೆ ನೋಡಿ, ಅದು ಮುಗ್ದಿಲ್ಲ ಅಂತ ಕನೆಕ್ಷನ್ ಮಾಡಿರ್ಲಿಲ್ಲ. ಯಾಕಂದ್ರೆ ಯಾವತ್ತೂ ಕೂಡ ಆ ಸಿಲಿಂಡರ್ ಏನಿದೆ, ಗ್ಯಾಸ್ ಹಂಡೆ ಏನ್ ಬರುತ್ತೆ ನೋಡಿ, ಅದು ತುಂಬಾ ಡೇಂಜರ್. ತುಂಬಾ ಕಡೆ ನಾನು ಕೇಳ್ತಾ ಇದ್ದೀನಿ ರೀಸೆಂಟ್ ಆಗಿ, ಎಲ್ಲಿ ನೋಡಿದ್ರು ಸಿಲಿಂಡರ್ ಸ್ಫೋಟ ಸಿಲಿಂಡರ್ ಸ್ಫೋಟ ಆಗ್ತಾ ಇರುವಂಥದ್ದು. ನಮಗೆ ಬೆಂಗಳೂರಲ್ಲಿ ಫಸ್ಟ್ ಮನೆ ಅಂದ್ರೆ ನಾವು ಬೆಂಗಳೂರಲ್ಲಿ ಗಾಯತ್ರಿ ನಗರ ಏರಿಯಾದಲ್ಲಿ ಇದ್ವಿ, ಅಲ್ಲಿ ಅಷ್ಟೇ ಯಾವಾಗ್ಲೂ ಕೂಡ ಗ್ಯಾಸ್ ಲೀಕೇಜ್ ಬರುವಂಥದ್ದು. ಎಷ್ಟು ಹೆದರ್ಕೊಂಡು ಮಲ್ಕೋತಿದ್ವ ಅನ್ನೋದು ನನಗೆ ಗೊತ್ತು. ಯಾಕಂದ್ರೆ ಹೊರಗಡೆ ಇಟ್ಟು ಅದನ್ನ ಯಾವಾಗ ನೋಡಿದ್ರು ಅದು ಗ್ಯಾಸ್ ಲೀಕೇಜ್ ಲೀಕೇಜ್ ಬರುವಂಥದ್ದು. ಯಾಕಂದ್ರೆ ಇವಾಗಿನ ಮನೆಗಳಲ್ಲಿ ಎಲ್ಲೂ ಕೂಡ ಏನು ಗಾಳಿ ಹೋಗೋದಕ್ಕಾಗಿರ್ಬೋದು, ವೆಂಟಿಲೇಷನ್ ಹೆಚ್ಚಿನ ಮನೆಯಲ್ಲಿ ಇರೋದಿಲ್ಲ. ಸೊ ಏನ್ ಮಾಡ್ತೀವಿ, ಕಿಟಕಿ ಒಂದು ಇರುತ್ತೆ, ಅದನ್ನು ಮುಚ್ಚಿಬಿಡ್ತೀವಿ ಕೆಲವು ಸ ಟೈಮಲ್ಲಿ. ಆದ್ರೆ ನೀವೇನಾದ್ರೂ ಗ್ಯಾಸ್ ಸಿಲಿಂಡ್ರನ್ನ ನೀವೇನಾದ್ರೂ ಕಿಚನಲ್ಲಿ ಇಟ್ಟಿದ್ರೆ ಆದಷ್ಟು ಸ್ವಲ್ಪ ಹೊರಗಡೆ ಏನಾದ್ರು ಕಿಟಕಿ ಇದ್ರೆ ಅದನ್ನ ಓಪನ್ ಮಾಡಿ ಇಟ್ಬಿಡಿ, ಬಾಗಿಲು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಅದು ನಾನೊಂದು ಹೇಳುವಂಥದ್ದು. ಇನ್ನೊಂದು ಏನಪ್ಪಾ ಅಂದ್ರೆ, ಇಲ್ಲಿ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿ ಹೋಗ್ಬಿಟ್ಟಿದೆ ನನ್ನ ಮಗಳು ನೋಡಿ. ನೆನ್ನೆ ಇದನ್ನ ನಾನು ತಗೊಂಡ್ ಬಂದದ್ದು ಡಿಮಾರ್ಟಿಂದ. ಸೊ ಇದು ಬ್ಯೂಟಿ ಮೇಕಪ್ ಪಫ್ ಇದು. ಸೊ ನಾಲ್ಕಕ್ಕೆ ಏಯ್ಟಿ ನೈನ್ ರುಪೀಸ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗೆ ಫಸ್ಟ್ ಟೈಮ್ ಸಿಕ್ಕಿದ್ದು ಅನ್ಸುತ್ತೆ ಡಿಮಾರ್ಟ್ ಅಲ್ಲಿ. ನೋಡಿ ಈ ತರ ಇದೆ. ಇಲ್ಲಾಂದ್ರೆ ಒಂದೊಂದು ಪಫಿಗೆ ಆಲ್ಮೋಸ್ಟ್ ಸೆವೆಂಟಿ ಫೈವ್ ರುಪೀಸ್ ಏನೋ ಇದೆ ಅನ್ಕೋತೀನಿ. ಯಾಕಂದ್ರೆ ನಾನೊಂದ್ಸಲ ತಗೊಂಡಿದ್ದೆ, ಸೊ ಒಂದು ಪರ್ಪಸ್ಗೋಸ್ಕರ. ಸೊ ಆವಾಗ ತಗೊಂಡಿದ್ದೆ. ಬಟ್ ಇವಾಗ ಏಯ್ಟಿ ನೈನ್ಗೆ ಇಷ್ಟು ಸಿಕ್ತು ಅಂತಾನೆ ಹೇಳ್ಬೋದು. ಇನ್ನೂ ಕೆಲವು ಐಟಮ್ಸ್ ಇದೆ, ಬಟ್ ಅದನ್ನ ಎಲ್ಲರೂ ಜೋಡಿಸಿಟ್ಟಿದ್ದೀನಿ. ಯಾಕಂದ್ರೆ ಕೆಲವು ಈ ವಾರ ಊರಿಗೆ ಹೋಗ್ಬೇಕು, ಸೊ ಸ್ವಲ್ಪ ಶಾಪಿಂಗ್ ಅಂತ ಹೊರಗಡೆ ಹೋಗಿದ್ವಿ. ಹಾಗಾಗಿ ಇನ್ನೂ ಆರೋಗ್ಯ ಹಾಳಾಗಿ ಹೋಗಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಕಫ. ಯಾರಿಗಾದ್ರೂ ಕೆಮ್ಮಿಗೆ ಹೋಮ್ ರೆಮಿಡಿ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಯಾಕಂದ್ರೆ ಮನೇಲಿ ಕಷಾಯ ಇದು ಅದು ಅಂತ ಮಾಡಿ ಕುಡಿದ್ರೂ ಕೂಡ ಕಡಿಮೆನೇ ಆಗ್ತಾ ಇಲ್ಲ. ಇಲ್ಲಿ ಇಲ್ಲಿ ಅಥವಾ ಬೆಂಗಳೂರಿನ ಫಸ್ಟ್ ಬಂದಾದ್ಮೇಲೆ ನನಗೆ ವೀಸಿಂಗ್ ಪ್ರಾಬ್ಲಮ್ ಥರ ಶುರುವಾಗಿ ಹೋಗ್ಬಿಟ್ಟಿದೆ. ಅದು ಏನು ಮಾಡಿದ್ರು ಕ್ಯೂರ್ ಆಗ್ತಾ ಇಲ್ಲ. ನಾನು ಹಾಸ್ಪಿಟ್ಲ್ ಅಂತೂ ಹೋಗೋದೇ ಇಲ್ಲ ಬಿಡಿ, ಮೆಡಿಸಿನ್ಸ್ನ ತಗೊಂಡ್ ಬರ್ತೀನಿ ಡಾಕ್ಟರ್ನ ಕೇಳಿಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಚೈಲ್ಡ್ಹುಡ್ ಮೆಮೊರಿಯನ್ನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ childhood memory ಅನ್ನುವಂಥದ್ದು ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಅದೊಂದು ನೆನಪಾಗಿರುವಂಥದ್ದು. ಸೊ ನನಗೂ ಕೂಡ, ನಾವು ತ್ರೀ ಅಂದರೆ ಮೂರು ಜನ ಹೆಣ್ಮಕ್ಳು, ನಾನು, ನನ್ನ ತಂಗಿ, ಇನ್ನೊಂದು ತಂಗಿ ಇದ್ದಾಳೆ. ಇವಾಗ ಅವಳು ಓದ್ತಾ ಇದ್ದಾಳೆ, ಕೊನೆಯ ತಂಗಿ ನಂದು ಡಿಗ್ರಿ ಮಾಡ್ತಾ ಇದ್ದಾಳೆ. ಸೊ ಹೇಗಿತ್ತು ಅಂತ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಕೆಲವು ಟೈಮ್ ಏನಾಗುತ್ತೆ ಗೊತ್ತಾ, ಕ್ಲಾಶ್ ಆಗುವಂಥದ್ದು. ನಾನು ಅಮ್ಮ ಮನೆಯಲ್ಲಿ ಹೆಚ್ಚಾಗಿರ್ತಾ ಇಲ್ಲ, ನಾನು ಚಿಕ್ಕಪ್ಪನ ಮನೆಯಲ್ಲಿ ಇರ್ತಾ ಇದ್ದೆ. ಸೊ ಅಮ್ಮನ ಮನೆ ಅಲ್ಲಿಂದ ಸ್ವಲ್ಪ ದೂರ ಅಂದರೆ ಏನಿಲ್ಲ, ಹತ್ರನೇ ಇರ್ತಾ ಇತ್ತು. ಯಾವಾಗಾದ್ರೂ ಒಂದ್ಸಲ ಹೋಗ್ತಾ ಇದ್ದೆ. ಅಷ್ಟು ಕನೆಕ್ಷನ್ ಅಂತ ತಂಗಿ ಜೊತೆ ಇತ್ತು, ತುಂಬ ಇತ್ತು. ಲಾಸ್ಟ್ ತಂಗಿ ಜೊತೆ ಇನ್ನೂ ಜಾಸ್ತಿ ಇತ್ತು ಕನೆಕ್ಷನ್ ಅನ್ನೋದೊಂದು ಇತ್ತು. ಬಟ್ ನಾನು ಒಂದು ಮನೆ, ಅವರೊಂದು ಮನೆಯಲ್ಲಿ ಇರ್ತಾ ಇದ್ರು. ಅವಾಗ ಯಾಕಂದ್ರೆ ನಾನು ಅಜ್ಜನ ಜೊತೆನೆ ಬೆಳೆದಿರುವಂಥದ್ದು. ಅಜ್ಜ ಅಂದರೆ ನನಗೆ ಇವಾಗಲೂ ಅಷ್ಟೇ ತುಂಬಾ ಇಷ್ಟ. ಅಜ್ಜ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು, ತಂದೆ ತಾಯಂದ್ರು ಎಲ್ರಿಗೂ ಇಷ್ಟನೇ ಇರ್ತಾರೆ. ಸೊ ನಾನು ಚಿಕ್ಕಪ್ಪ ಅಜ್ಜ ಅಜ್ಜಿ ಜೊತೆ ಬೆಳೆದಿರುವಂಥವಳು. ಸೊ ಹಾಗಾಗಿ ನನ್ನ ಅಜ್ಜಿ ತೀರಿ ಹೋದ್ಮೇಲೆ ನನಗೆ ಆಲ್ಮೋಸ್ಟು ಫೋರ್ ಫೈವ್ ಮಂತ್ಸ್ಗೆ ಎಂಗೇಜ್ಮೆಂಟ್ ಆಗೋಯ್ತು. ಆವಾಗ ನನಗೆ ಅವ್ರು ತೀರಿದ ಮೇಲೆ ಅದೊಂಥರ ಒಂಥರ ತುಂಬ ಮೆಮೊರಿ, ಅಂದರೆ ನೆನಪುಗಳು ಕಾಡ್ತಾ ಇತ್ತು. ಅವಾಗ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಅಂದರೆ ಅಂದರೆ ಗೊತ್ತಾಗ್ತಾ ಇತ್ತು. ಫಸ್ಟ್ ಪಿ ಯು ಸಿಯಲ್ಲಿ ಇದ್ದೆ, ಫಸ್ಟ್ ಪಿ ಯು ಸಿನೂ ಸೆಕೆಂಡ್ ಪಿ ಯು ಸಿ ನಾನು ಇದ್ದೆ ಅನ್ಕೋತೀನಿ. ಆದರೆ ಹೇಗಿತ್ತು ಅಂದರೆ ಆ ಕ್ಷಣ ಅಜ್ಜಿ ಜೊತೆಗಿರೋದು, ಸಡನ್ ಆಗಿ ತೀರಿ ಹೋಗುವಂಥದ್ದು ತುಂಬ ನೋವಾಯಿತು. ಫುಲ್ಲು ಒಂಥರ ಕೆಮ್ಮಿ ಕೆಮ್ಮಿನೂ ಅರ್ಧ ವಾಯ್ಸ್ ಹೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಅದೇ ಹೇಳ್ದಲ್ವಾ, ಅಜ್ಜಿ ತೀರಿ ಹೋದ್ಮೇಲೆ ಮದುವೆ ಆಗೋಯ್ತು. ಆವಾಗ ಅಷ್ಟು ನೆನಪಿರ್ಲಿ ನೆನಪು ಇದಾಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ತುಂಬಾನೇ ಇಷ್ಟ ಅಜ್ಜ ಅಜ್ಜಿ ಅಂದ್ರೆ, ಯಾರಿಗೆ ತಾನೇ ಇಷ್ಟ ಇಲ್ಲ. ಇವಾಗ ಹೊರಗಡೆ ಎಲ್ಲಾದ್ರೂ ಹೋಗ್ತಾ ಇದ್ದಾಗ ಅಜ್ಜ ಅಜ್ಜಿಂದ್ರನ್ನ ನೋಡಿದ್ರೆ, ಅಜ್ಜ ಇದ್ದಾರೆ, ನನ್ನ ಎರಡು ಅಜ್ಜಿನೂ ಇಲ್ಲ, ಅಮ್ಮನ ಅಪ್ಪನೂ ಕೂಡ ಲಾಸ್ಟ್ ಇಯರ್ ಕಳ್ಕೊಂಡ್ರಿ, ಅಂದ್ರೆ ಅವರು ತೀರ್ ಹೋದ್ರು. ತುಂಬಾ ನೋವಾಗತ್ತೆ, ತುಂಬಾ ಬೇಜಾರಾಗತ್ತೆ. ಎಲ್ಲೆಲ್ಲೋ ಹೊರಗಡೆ ಇರ್ತಾರೆ, ಭಿಕ್ಷೆ ಬೇಡ್ತಾ ಇರುವಂಥದ್ದಾಗಿರ್ಬೋದು. ಕೆಲವು ಅಜ್ಜ ಅಜ್ಜಿಯಿಂದ ಅಜ್ಜಿಯನ್ನ ಅಜ್ಜಿ ನಂಗೆ ತುಂಬಾನೇ ಇಷ್ಟ, ಅಜ್ಜನೂ ತುಂಬಾನೇ ಇಷ್ಟ. ಸೊ ಅಜ್ಜಿಯನ್ನ ನೋಡಿದಾಗ ನೋವಾಗತ್ತೆ. ಇವಾಗ ಏನಾದ್ರು ಇರ್ತಾ ಇದ್ರೆ ಆ, ತುಂಬಾನೇ ಖುಷಿ ಪಡೋರು. ಸೊ ಖುಷಿ ಪಡ್ತಾ ಇದ್ರು ಅಂತ ಅನ್ಕೋತೀನಿ. ಯಾಕಂದ್ರೆ ಏನೇ ಬೇಕು ಅಂದ್ರೂ ಕೂಡ ನಾವು ಒಂದು ಅಪ್ಪನ ಮುಖಾಂತರ, ಅಮ್ಮನ ಮುಖಾಂತರ ಕೇಳಿಸ್ಕೋತೀವಿ, ಅಪ್ಪನ ಅಪ್ಪನ ಜೊತೆ ಏನೋ ಬೇಕು ಅಂತಂದ್ರೆ. ಆದ್ರೆ ನಾನು ಅಜ್ಜಿ ಜೊತೆ ಅಜ್ಜ ಅಜ್ಜನೂ ಕೂಡ ಅಷ್ಟೇ ನನಗೆ ತೆಗೆದುಕೊಡೋರು ಎಲ್ಲಾನು ಕೂಡ, ಬಟ್ಟೆ ಆಗಿರಬಹುದು ಎಲ್ಲಾನು ಕೂಡ ತುಂಬಾ ಕೇರ್ ಮಾಡೋರು. ಇವತ್ತಿಗೂ ಫೋನ್ ಮಾಡ್ತಾರೆ, ಇವತ್ತಿಗೂ ಕೇಳ್ತಾರೆ. ಸೊ ಅದೊಂದು ಪ್ರೀತಿ. ವಯಸ್ಸಾದ್ರೂ ಕೂಡ ಅಷ್ಟೇ ಮೊಮ್ಮಕ್ಳ ಮೇಲೆ ಇರುವಂಥ ಪ್ರೀತಿ ಯಾವತ್ತಿಗೂ ಹೋಗೋದಿಲ್ಲ ಅಂತ ಹೇಳ್ತೀನಿ. ಅದು ಕೂಡ ಮೆಮೊರಿ ಇದೆ. ಆಮೇಲೆ ಚಿಕ್ಕ ವಯಸ್ಸಲ್ಲಿದ್ದಾಗ ಏನೇ ತಪ್ಪು ಮಾಡಿದ್ರು ಕೂಡ, ಯಾರೇನೇ ತಪ್ಪು ಮಾಡಲಿ, ತಂಗಿ ಅಂದ್ರೆ ಯಾರೇ ತಪ್ಪು ಮಾಡಿದ್ರು ಒದೆ ಅಥವಾ ಏಟು ಸಿಗ್ತಾ ಇದ್ದು ನನಗೆ ಅಂತಾನೆ ಹೇಳ್ಬೋದು. ಅದು ಮಾತ್ರ ತುಂಬಾ ತಿಂದಿದ್ದೀನಿ, ಒದೆ ಅಂತೂ ಸಿಕ್ಕಾಪಟ್ಟೆ ತಿಂದಿದ್ದೀನಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವತ್ತೂ ಅಷ್ಟೇ ಅಲ್ವಾ, ಲಾಸ್ಟ್ ಮಕ್ಕಳು ಇರ್ತಾರಲ್ಲ, ಕೊನೆಯ ಅಂದ್ರೆ ತಂಗಿ ಆಗಿರ್ಬೋದು, ಚಿಕ್ಕವ್ರು ಇರ್ತಾರಲ್ಲ, ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ ಎಲ್ರಿಗೂ ಅಷ್ಟೇ ಮನೆಯವರಿಗೆ. ಸೊ ನನಗೆ ನಾನು ಸಿಕ್ಕಾಪಟ್ಟೆ ಏಟು ತಿಂದಿದ್ದೀನಿ, ಓದೋ ವಿಷಯದಲ್ಲಿ ಆಗಿರ್ಬೋದು, ಎಲ್ಲಾದ್ರೂ ಕೂಡ ತಿಂದಿದ್ದೀನಿ ಅಂತಾನೆ ಹೇಳ್ಬೋದು. ಆವಾಗ ಹೇಗಿತ್ತು ಅಂತ ಅಂದ್ರೆ, ಓದ್ಸೋರಿಲ್ಲ ಮನೆಯಲ್ಲಿ, ನಾವು ನಾವೇ ಕಲ್ತ್ಕೊಬೇಕು, ನಾವೇ. ಅಮ್ಮ ಸ್ವಲ್ಪ ಹೇಳ್ಕೊಡ್ತಾ ಇದ್ರು. ಎಷ್ಟು ಕಷ್ಟ ಇತ್ತು ಗೊತ್ತಾ ಅವಾಗಿನ ಲೈಫ್. ಇವಾಗ ಕಂಪೇರ್ ಮಾಡಿದ್ರೆ ಎಲ್ಲ ಕಡೆ ಟ್ಯೂಷನು ಅದು ಇದು, ಕರೆಂಟ್ ಇರ್ಲಿಲ್ಲ ನಮ್ಮ ಮನೆಯಲ್ಲಿ, ಟಿ ವಿ ಅಂತೂ ಇಲ್ವೇ ಇಲ್ಲ. ಅವಾಗ ಹೇಗಿತ್ತು ಅಂತಂದ್ರೆ ಖುಷಿ ಇತ್ತು. ಆವಾಗಿನ ಚೈಲ್ಡ್ಹುಡ್ ತುಂಬಾ ಚೆನ್ನಾಗಿತ್ತು. ಇವಾಗ ಎಲ್ಲಾ ಮಕ್ಕಳ ಹತ್ರ ಮೊಬೈಲು, ಇವಾಗ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಇಲ್ಲ. ಮೊಬೈಲು, ಇಂಟರ್ನೆಟು, ಟಿ ವಿ ಎಲ್ಲ ಬಂದು ಸಂಬಂಧಗಳೇ ಮರ್ತು ಹೋಗಿದೆ ಅಂತಾನೆ ಹೇಳ್ಬೋದು. ಅವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದಾಗಿರ್ಬೋದು, ಎಲ್ಲ ಕೂತ್ಕೊಂಡು ಆಟ ಆಡೋದಾಗಿರ್ಬೋದು, ತೋಟದಲ್ಲಿ ಆಟ ಆಡುವಂಥದ್ದು, ಆಮೇಲೆ ಎರಡು ಕಲ್ಲಿಟ್ಟು ಅಡುಗೆ ಮಾಡುವಂಥದ್ದು, ನಮ್ದೆಲ್ಲ ಆಟಗಳು ಅವಾಗ ತುಂಬ ಇವಾಗಲೂ ಮೆಮೊರೈಸ್ ಆಗುತ್ತೆ. ಪಕ್ಕದ ಮನೆಗೆ ಹೋಗಿ ಆಟ ಆಡುವಂಥದ್ದಾಗಿರ್ಬೋದು. ಆವಾಗ ಟಿ ವಿ ಇಲ್ಲ, ಏನೂ ಮಾಡೋದಕ್ಕಾಗಲ್ಲ, ಆಸೆ ಆಗೋದು ಟಿ ವಿ ನೋಡಬೇಕು ಅಂತ. ಬಟ್ ನಮ್ಮನೇಲಿ ಟಿ ವಿ ಇಲ್ಲ, ಕರೆಂಟ್ ಇರ್ತಾ ಇರಲಿಲ್ಲ. ಸೊ ಅವಾಗ ಆ ಟಿ ವಿ ಇಲ್ಲ ಅಂದಿದ್ರು ನಾವು ಖುಷಿಯಾಗಿರ್ತಾ ಇದ್ವಿ. ಅವಾಗ ಆಟಗಳೇ ಬೇರೆ, ಯಾವತ್ತಿದ್ರು ಹೊರಗಡೆ ಮರಳು ಮಣ್ಣಲ್ಲೇ ಇರ್ತಾ ಇದ್ವಿ, ಗದ್ದೆ ತೋಟದಲ್ಲಿ ಇರ್ತಾ ಇದ್ವಿ. ಆ ಮೆಮೊರಿ ಇವಾಗ್ಲೂ ಕೂಡ ರೀಕಾಲ್ ಮಾಡ್ತಾ ಹೋದ್ರೆ ಅಚ್ಚಳಿಯದೆ ಉಳಿದಿದೆ ಇವಾಗ್ಲೂ ಕೂಡ. ತಮ್ಮನ ಜೊತೆ ಆಗಿರ್ಬೋದು, ನನ್ನ ತಂಗಿಯಂದ್ರ ಜೊತೆ ಆಗಿರ್ಬೋದು, ಯಾವಾಗ್ಲೂ ಅಷ್ಟೇ ಬಸ್ ಕಂಡಕ್ಟರ್ ಆಟ ಆಡುವಂಥದ್ದು, ಆಮೇಲೆ ಡಾಕ್ಟರ್ ಆಟ ಅಂತೆ. ಇವಾಗೆಲ್ಲ ಅದು ಇಲ್ವೇ ಇಲ್ಲ, ಯಾರು ಆಟ ಆಡ್ತಾರೆ? ಹಳ್ಳಿಯವರಂತೂ ಕೆಲವು ಮನೇಲಿ ಇರ್ಬೋದು, ಬಿಟ್ರೆ ಸಿಟಿಯಲ್ಲಂತೂ ಇಲ್ವೇ ಇಲ್ಲ. ಮೊಬೈಲ್, ಟಿ ವಿ ಬಿಟ್ರೆ ಯಾವುದು ಇಲ್ಲ ಅಂತಾನೆ ಹೇಳ್ಬೋದು. ಇವಾಗ ಚಿಕ್ಕ ವಯಸ್ಸಿಂದ ಮಕ್ಳು ಇರೋದು ಇವಾಗ ಮೊಬೈಲಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೂ ಹೇಳ್ಬೇಕು ಅಂದ್ರೆ ಬಟ್ಟೆ ವಿಚಾರಕ್ಕೆ ಬಂದ್ರೆ ಬಟ್ಟೆ ಕೂಡ ಅಷ್ಟೇ, ವರ್ಷಕ್ಕೆ ಒಂದ್ಸಲ ತೆಗೆದುಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವಾಗ ಕಷ್ಟ ತುಂಬಾನೇ, ಆವಾಗ ತುಂಬಾನೇ ಕಷ್ಟ. ಅಂದ್ರೆ ಮೂರು ಜನ ಹೆಣ್ಮಕ್ಳಾಗಿರೋದ್ರಿಂದ ನನಗೆ ಬಟ್ಟೆ ತಗೊಂಡ್ರೆ ನನ್ನ ತಂಗಿಗೂ ಅದೇ, ಕೊನೆಯ ತಂಗಿಗೂ ಅದೇ, ಆ ಥರ ಮ್ಯಾನೇಜ್ ಮಾಡ್ತಾ ಇದ್ವಿ. ಸೊ ಇವಾಗ ಕಂಪೇರ್ ಮಾಡಿ ಅಂತೆ, ಇವಾಗ ಎಷ್ಟು ಬೇಕೋ ಅಷ್ಟು ಬಟ್ಟೆಗಳು ಎಲ್ಲಾನು ಕೂಡ ಇದೆ, ಎಷ್ಟು ಬೇಕೋ ಅಷ್ಟು ಇರುತ್ತೆ. ತಿಂದು ಉಳಿಯುವಷ್ಟು ಸುಮ್ಮನೆ ವೇಸ್ಟ್ ಮಾಡ್ತಾರೆ. ನೀವು ನೋಡಿರ್ತೀರಾ ಎಷ್ಟೊಂದು ಫುಡ್ಗಳನ್ನ ವೇಸ್ಟ್ ಮಾಡ್ತಾರೆ, ಬಟ್ಟೆಗಳಾಗಿರ್ಬಹುದು, ದುಡ್ಡಾಗಿರ್ಬಹುದು, ಎಷ್ಟು ಕಡೆ ಇನ್ವೆ ಎಷ್ಟು ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಇವಾಗ ನೋಡ್ತಾ ಇರ್ಬೋದು. ಇವಾಗಿನ ಜನ್ರೇಷನ್ ಹಾಗಿದೆ. ಆವಾಗ ಅದೇ ಹೇಳಿದಲ್ಲ, ಬಟ್ಟೆ ಕೂಡ ಅಷ್ಟೇ, ಒಬ್ರಿಗೆ ತಗೊಂಡ್ರೆ ಮೂರು ಜನಕ್ಕೆ ಅದೇ ತಗೊಳ್ಳೋದು. ಒಂದು ಬಟ್ಟೆ ತಗೊಳಕ್ಕೆ ತುಂಬಾನೇ ಒದ್ದಾಡೋದು ಅವಾಗ. ಅಂದ್ರೆ ಆ ಒಂದು almost two thousand six seven eight ಆ ಥರ ಅದರಲ್ಲಿ. ಸೊ ಆವಾಗ ಹಾಗೆ ಇತ್ತು ಅಂತಲೇ ಹೇಳ್ಬೋದು. ತುಂಬ ಇದೆ ಮೆಮೊರಿಗಳು ಬಟ್ಟೆಗಳ ವಿಷಯ. ಜಗಳವಂತೂ ಸಿಕ್ಕಾಪಟ್ಟೆ ಮಾಡ್ತಾಯಿದ್ವಿ ನಾನು ಮತ್ತು ನನ್ನ ಎರಡನೇ ತಂಗಿಗಂತೂ ಯಾವಾಗಲೂ ಜಗಳ ಆಗೋದು. ಇವಾಗಲೂ ನೆನಪು ಮಾಡ್ಕೋತಾ ಇರ್ತೀನಿ. ನಾನು ನನ್ನ ಮಗಳ ಜೊತೆ ಸಮ್ಟೈಮ್ಸ್ ಜಗಳ ಆಡಿದಾಗ ನಾನು ಅವಾಗ ನನ್ನ ತಂಗಿ ಅಂದ್ರ ಜೊತೆ ಹೀಗೆ ಜಗಳ ಆಡ್ತಾ ಇದ್ದೆ ಅಂತ. ಸೊ ಅದು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಏಟುಗಳನ್ನು ತಿಂದಿದ್ದೀನಿ, ಬಿದ್ದಿದ್ದೀನಿ. ತುಂಬ ಕೆಲಸ ಇರೋದು ಅವಾಗ. ಅಂದರೆ ಕರೆಂಟ್ ಇರಲಿಲ್ಲ, ಆಮೇಲೆ ತುಂಬ ದನಗಳಿರ್ತಾ ಇತ್ತು. ಅಂದರೆ ನಾನು ತಾಯಿ ಎಲ್ಲ ಅವಾಗೆಲ್ಲ ಒಂದು ಸ್ವಲ್ಪ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ವಿ ನಾವು. ದನಗಳಿಗೆ ನೀರು ಕೊಡುವಂಥದ್ದಾಗಿರಬಹುದು, ಬಾವಿಯಿಂದ ನೀರನ್ನು ಎತ್ತಬೇಕಿತ್ತು. ಇವಾಗ ಎಲ್ಲ ಪಂಪ್ಗಳು ವ್ಯವಸ್ಥೆ ಎಲ್ಲಾನು ಕೂಡ ಇದೆ. ಮನುಷ್ಯನಿಗೆ ಇವಾಗ ಸೌ ಸೌಕರ್ಯಗಳು ಸೌಲಭ್ಯಗಳು ಜಾಸ್ತಿ ಆಗ್ತಾ ಇದೆ. ಹಾಗೆ ಅವನ ಒಂದು ದೇಹದ ತೂಕ ಆಗಿರಬಹುದು, ಅವನೊಂದು ಮಾನಸಿಕ ಆರೋಗ್ಯ ಆಗಿರ್ಬೋದು, ಎಲ್ಲ ಕೂಡ ಹದಗೆಡ್ತಾ ಇದೆ. ಅವಾಗ ಹೇಗಿತ್ತು ಅಂದ್ರೆ ಕೊಟ್ಟಿಗೆಗೆ ಸೊಪ್ಪು ತಗೊಂಡ್ ಬರ್ಬೇಕು, ನಾವೇ ಹೋಗ್ತಾ ಇದ್ವಿ. ಸ್ಕೂಲಿಂದ ಬಂದು ನಾವೇ ಹೋಗ್ತಾ ಇದ್ವಿ, ನಾನು ನನ್ನ ತಂಗಿ ಬಿಟ್ರೆ ಅಮ್ಮ ಹೋಗ್ತಾ ಇದ್ವಿ. ಎಷ್ಟು ಕಷ್ಟ ಆಗೋದು ಅಂತಂದ್ರೆ ತೋಟಕ್ಕೆ ಹೋಗಿ ಬೆಳಗ್ಗೆ ಎದ್ದು ತೋಟದಲ್ಲಿ ಬಿದ್ದಿರುವಂತಹ ಸೋಗೆ ಏನಿದೆ ನೋಡಿ ಅದನ್ನ ಎತ್ಕೊಂಡ್ಬರ್ಬೇಕು.
ಇಷ್ಟೆಲ್ಲ ಕಷ್ಟ ಆಯ್ತು ಅವಾಗ, ತುಂಬಾ ಕಷ್ಟ. ಇವಾಗ ನೆನಪು ಮಾಡ್ಕೊಂಡ್ರೆ ಅಷ್ಟೆಲ್ಲ ಕೆಲಸ ಮಾಡಿದೀವಾ ಅಂತ ಆಗುತ್ತೆ. ಒಂದು ಎಕ್ಸಾಮ್ ಬಂದ್ರು ಅಷ್ಟೇ ಓದೋಕ್ಕೂ ಆಗಲ್ಲ, ಹೇಳ್ಕೊಡೋರು ಇಲ್ಲ. ಬಟ್ ಇವಾಗ ಎಲ್ಲ ಟ್ಯೂಷನ್ಸ್ಗಳು, ಇವಾಗ ವ್ಯವಸ್ಥೆಗಳು ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಆಮೇಲೆ ರಜಾ ಸಿಕ್ಕಿದ್ರೆ ಸಾಕು ಅಜ್ಜಿ ಮನೆಗೆ ಓಡೋದು. ಯಾಕಂದ್ರೆ ನನ್ನ ಚಿಕ್ಕಮ್ಮ ಮುಂಬೈಲಿ ಇದ್ರು, ಇಲ್ಲೇ ಇದ್ರು. ಸೊ ಇವಾಗ ಇದ್ದಾರೆ, ಅವ್ರು ಬರ್ತಾ ಇದಾರೆ ಅಂದ್ರೆ ಏನೋ ಖುಷಿ, ಅಲ್ಲಿ ಓಡೋಗೋದು, ಆ ಥರ ಮಾಡ್ತಾ ಇದ್ವಿ. ಒಂದು ವಾರ ಕೂತ್ಕೊಂಡ್ರೆ ಜಾಸ್ತಿ ಅಲ್ಲಿ. ಆಮೇಲೆ ಮತ್ತೆ ತಿರ್ಗಾ ಮನೆಗೆ ಬಂದು ಮನೇಲಿ ಇರೋಂಥ ಕೆಲಸಗಳು ಅವಾಗ ಹಾಗಿತ್ತು. ಬಟ್ ಇವಾಗ ಕೆಲಸನೂ ಇಲ್ಲ, ಏನೂ ಇಲ್ಲ, ಎಲ್ಲದಕ್ಕೂ ಕೂಡ ಕರೆಂಟ್ ಆಗಿರ್ಬೋದು, ಪಾತ್ರೆ ತೊಳೆಯೋದಕ್ಕೂ ಮೆಷಿನು, ಬಟ್ಟೆ ಒಗೆಯೋದಕ್ಕೂ ಮೆಷಿನು, ಎಲ್ಲ ವ್ಯವಸ್ಥೆಗಳು ಇವಾಗ ಮನುಷ್ಯನನ್ನ ಏನ್ ಮಾಡ್ತಾ ಇದೆ ಅಂದ್ರೆ ಇನ್ನೂ ಆರೋಗ್ಯ ಹಾಳಾಗೋ ತರ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇವಾಗ ಬೆವರು ಸುರಿಸಿ ಕೆಲಸ ಮಾಡೋರು ಯಾರು ಇಲ್ಲ, ಹಳ್ಳಿ ಕಡೆ ಇದ್ದಾರೆ. ಸೊ ಇಷ್ಟೆಲ್ಲ ಮೆಮೊರಿಗಳು ಇದೆ ಅಂತಾನೆ ಹೇಳ್ಬೋದು. ಆವಾಗ ಒಂದು ಬಟ್ಟೆ ಆಗಿರ್ಬೋದು, ಏನಾದ್ರು ನೋಡಿದ್ರೆ ತುಂಬಾ ಆಸೆ ಆಗೋದು, ಈ ಥರ ನನ್ನ ಹತ್ರನೂ ಇರ್ಬೇಕಿತ್ತಲ್ಲ, ನನ್ನ ಹತ್ರನೂ ಇರಬೇಕು. ಕಾಲೇಜ್ಗೆಲ್ಲ ಹೋದಾಗ ನೀವು ನೋಡಿರ್ತೀರಾ, ಅಥವಾ ಹೈಸ್ಕೂಲ್ಗೆ ಹೋದಾಗ್ಲೂ ಕೂಡ ಅಷ್ಟೇ ದಿನಕ್ಕೊಂದು ಬಟ್ಟೆ ಹಾಕೊಂಡು ಬರ್ತಾ ಇದ್ರು. ಅವಾಗ ಅವು ನನಗೂ ಇರ್ಬೇಕಿತ್ತು, ನನ್ನ ಹತ್ರನೂ ಇಷ್ಟ ಈ ಥರ ಇರ್ಬೇಕಿತ್ತು, ತುಂಬಾ ಆಸೆ ಆಗೋದು. ಅವಾಗ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಬಟ್ಟೆ ತಗೋಬೇಕಂದ್ರು ತುಂಬಾ ಕಷ್ಟ ಆಗೋದು ಅವಾಗ. ಅದನ್ನೇ ನೆನಪು ಮಾಡ್ಕೊಂಡ್ರೆ ಒಂಥರ ಆಗುತ್ತೆ. ಅಂದ್ರೆ ಹಾಗಿತ್ತು ಅವಾಗಿನ ಒಂದು ನೂರು ರೂಪಾಯಿ ಒಂದು ಐನೂರು ರೂಪಾಯಿ ಸೀರೆ ತಗೊಂಡ್ರೇನೆ ಜಾಸ್ತಿ ಅಂತ ಹೇಳ್ಬೋದು. ಇಲ್ಲಿ ಫೋಟೋಸ್ನ ಹಾಕ್ತಾ ಹೋಗ್ತೀನಿ ನಾನು ಹೇಗಿದ್ದೆ ಚಿಕ್ಕ ವಯಸ್ಸಿನಲ್ಲಿ ಅಂತ. ಸಿಕ್ಕಿರೋ ಫೋಟೋಸ್ನ ಹಾಕ್ತೀನಿ, ನನ್ನ ಮೆಮೊರಿ, childhood memory. ಸೊ ಇದನ್ನ ಪಾರ್ಟ್ ಟೂ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗಲೂ ಅಷ್ಟೇ, ಮದುವೆ ಆದ್ಮೇಲೂ ಅಷ್ಟೇ, ಮನೆಗೆ ಹೋದ್ರೆ ನಾವು ಹೇಗಿದ್ದು ಚಿಕ್ಕ ವಯಸ್ಸಲ್ಲಿ ಆ ಥರನೇ ಇರೋದಕ್ಕೆ ಇಷ್ಟಪಡ್ತೀನಿ ನಾನು. ನನಗೆ ಅನಿಸುತ್ತೆ ನಾನು ಆ ಥರ ಇದು ಎಷ್ಟು ಬೇಗ ಟೈಮ್ ಕಳೆದು ಹೋಗುತ್ತೆ ಇಷ್ಟು. ಆಲ್ಮೋಸ್ಟ್ ಇವಾಗ ನನಗೆ ಟ್ವೆಂಟಿ ಸೆವೆನ್ ಕಂಪ್ಲೀಟ್ ಆಯಿತು, ಟ್ವೆಂಟಿ. ಸೊ ಇವಾಗಿ ಕಂಪೇರ್ ಮಾಡಿದ್ರೆ ಅವಾಗಿನ ಚೈಲ್ಡ್ಹುಡ್ಗಳೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಇವಾಗ ನನ್ನ ಮಗಳೇ ಆಗಿರ್ಬೋದು ನೋಡಿ, ಮನೆ ಒಳಗಡೆ ಇರೋದು ಇರ್ತಾರೆ, ಹೊರಗಡೆ ಹೋದ್ರೆ ಆಟ ಆಡ್ತಾರೆ. ಅವಾಗ ಹೇಗಿತ್ತು, ಮಣ್ಣಲ್ಲಿ ಆಟ ಆಡೋದು, ಬಾವಿ ತೋಡುವಂಥದ್ದು, ಅದಕ್ಕೆ ನೀರು ಹಾಕುವಂಥದ್ದು ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಿದ್ದೆ ಮಾಡೋದಿಲ್ಲ, ಏನೂ ಇಲ್ಲ, ಯಾವಾಗ ನೋಡಿದ್ರು ಮಣ್ಣಲ್ಲಿ ಹೊರಗಡೆನೇ ಇರ್ತಾ ಇದ್ವಿ ಅಂತಲೇ ಹೇಳ್ಬೋದು. ಊಟ ಬಂದ್ರೆ ಊಟ ಕೂಡ ಅಷ್ಟೇ, ಇವಾಗಿನ ಥರ ಪಿಜ್ಜಾ ಬರ್ಗರ್ ಅದೆಲ್ಲ ಯಾವುದು ನಾನಂತೂ ನೋಡಿಲ್ಲ. ಇವನ್ ಮದುವೆ ಆದ್ಮೇಲೆ ನಾನೆಲ್ಲ ತಿಂದಿರೋದು ಅನ್ಸುತ್ತೆ, ಮೇ ಬಿ ತಿಂದಿರೋದು ಅನ್ಕೋತೀನಿ. ಐಸ್ ಕ್ರೀಮ್ ಒಂದು ಸಿಗ್ತಾ ಇತ್ತು, ಐಸ್ ಕ್ರೀಮ್ ಅಂತೂ ತಿಂತಾ ಇದ್ವಿ. ಅದು ಒಂದ್ ರೂಪಾಯಿ ಐದು ರೂಪಾಯಿದು. ಆಮೇಲೆ ತುಂಬಾ ಮೆಮೊರಿಗಳೇನಂದ್ರೆ ಸ್ಕೂಲ್ ಡೇಸಲ್ಲಿ ಹೋಗ್ತಾ ಒಂದು I think ಒಂದ್ ರೂಪಾಯಿನ ಎರಡು ರೂಪಾಯಿನ ಒಂದ್ಸಲ ಕದ್ಕೊಂಡು ಹೋಗಿದ್ದೆ ಅನ್ಕೋತೀನಿ. ಬಟ್ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ ಅವ್ರಿಗೆ. ಅಂದ್ರೆ ಅವಾಗ ವೈಟ್ ಕಲರ್ದು ಮಿಠಾಯಿ ತರ ಸಿಗ್ತಾ ಇತ್ತು. ಒಂದ್ ರೂಪಾಯಿಗೆ ನಾಲ್ಕು ಅಥವಾ ಐವತ್ತು ಪೈಸೆಗೆ ನಾಲ್ಕು ಏನೋ ಏನೋ ಆಸೆ. ನಾನು ಇನ್ನೊಬ್ಳ ಜೊತೆ ಹೋಗ್ತಾ ಇದ್ದೆ, ಅವಳು ಯಾವಾಗ್ಲೂ ಹೇಳೋಳು, ನಿನ್ ಮನೆಯಿಂದ ದುಡ್ಡು ತಗೊಂಡ್ ಬಂದ್ರೆ ಮಾತ್ರ ನಾನ್ ನಿನ್ ಜೊತೆ ಕರ್ ನನ್ನ ನನ್ನ ಜೊತೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಆವಾಗ ಹೆದರ್ಕೊಂಡು ಏನ್ ಮಾಡ್ತಾ ಇದ್ದೆ ಅಂತಂದ್ರೆ, ಒಂದು ರೂಪಾಯಿನ ಕದ್ಕೊಂಡ್ಬಿಟ್ಟಿದ್ದೆ. ಅದು ಗೊತ್ತಾಗಿ ಎಷ್ಟು ಏಟ್ ತಿಂದಿದ್ದೀನಿ ಅಂದರೆ ನನಗೆ ಗೊತ್ತು. ಆಮೇಲೆ ಇನ್ನೊಂದು ಏನಪ್ಪಾ ಅಂದರೆ, ಇನ್ನೊಬ್ಳು ನನ್ನ ಫ್ರೆಂಡ್ ಇದ್ಲು. ಸೊ ಅವಳ ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ. ಅವಳು ದೇವ್ರ ಫೋಟೋ ತಗೊಂಡು ಬರೋಳು. ನಾನು ಎರಡನೇ ಕ್ಲಾಸಲ್ಲಿದ್ದೆ ಅನ್ಕೋತೀನಿ, ಕರೆಕ್ಟ್, ನಾನು ಎರಡನೇ ಕ್ಲಾಸಲ್ಲಿದ್ದೆ. ದೇವ್ರ ಫೋಟೋ ತಗೊಂಡು ಬರೋಳು. ಯಾವಾಗಲೂ ಶಾಪ ಹಾಕೊಳ್ಳು ನನಗೆ, ದೇವ್ರೆ ಅವಳಿಗೆ ಹಾಗೆ ಮಾಡು. ನಾನು ಹೊಸ ಹೊಸ ಬಳೆಗಳನ್ನ ನನಗೆ ಅಜ್ಜಿ ತೆಗೆದು ಕೊಡ್ತಾ ಇದ್ರು. ಹೊಸ ಹೊಸ ಬಳೆಗಳನ್ನ ಹಾಕೊಂಡು ಹೋದ್ರೆ ಅವಳಿಗೆ ಅದನ್ನ ಕೊಡಬೇಕು. ಎಲ್ಲ ಹನ್ನೆರಡು ಹನ್ನೆರಡು ಬಳೆ, ಇಪ್ಪತ್ನಾಲ್ಕು ಬಳೆನ ಅವಳಿಗೆ ಕೊಡಬೇಕು. ಕೊಡದಿದ್ರೆ ಅವಳು ಶಾಪ ಹಾಕೊಳ್ಳು, ಇವಳಿಗೆ ಅದು ಬರಲಿ ಇದು ಬರಲಿ ಅಂತ. ಆ ಎಷ್ಟು ಹೆದರ್ಕೊಂಡಿದೀನಿ ಅನ್ನೋದು ಇವತ್ತಿಗೂ ಕೂಡ ಅಷ್ಟೇ. ನಾನು ಅವಳು ಅವಳ ಜೊತೆ ಅಷ್ಟೊಂದು ಕ್ಲೋಸ್ ಅಲ್ಲಿ ಇಲ್ಲ, ತುಂಬಾ ಹೆದರ್ಕೊಂಡ್ಬಿಟ್ಟಿದೀನಿ. ಯಾಕಂದ್ರೆ ನಮಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ದೇವರು ಅಂದ್ರೆ ಭಕ್ತಿ ಇವಾಗಲೂ ಜಾಸ್ತಿನೇ ಇದೆ. ಆ ಥರ ಎಲ್ಲ ಶಾಪ ಹಾಕಿದಾಗ ಏನಾಗ್ಬಿಡುತ್ತೋ ಅನ್ನೋ ಭಯದಲ್ಲಿ ಏನಾಗುತ್ತೆ ಅಂದ್ರೆ, ನಾನು ನನ್ನ ಕೈಯಲ್ಲಿದ್ದ ಬ ಬಳೆಗಳನ್ನ ಎಲ್ಲನೂ ಕೊಟ್ಬಿಟ್ಟಿದ್ದೆ. ಮನೆಗೆ ಬಂದ್ರೆ ಮನೇಲಿ ಸೇರಿಸ್ಕೋತಾನೆ ಇಲ್ಲ, ಬಳೆ ಇಲ್ಲ ಅಂತ ಅಂದ್ಬಿಟ್ಟು. ಆವಾಗ ಪ್ಲಾಸ್ಟಿಕ್ ಥರ ಬಳೆ ಬರೋದು. ಆವಾಗ ಎಷ್ಟು ಅತ್ತಿದೀನಿ ಅಂತ ಅಂದ್ರೆ ಇವತ್ತಿಗೂ ಕೂಡ ಅದು ತುಂಬಾ ನೆನಪಿದೆ. ಸೊ ಇದು ನನ್ನ ಒಂದು Childhood Memory ಅಂತಾನೆ ಹೇಳ್ಬೋದು. ಇನ್ನೂ ಸಾಕಷ್ಟಿದೆ, ಸಾಧ್ಯ ಆದ್ರೆ ಪಾರ್ಟ್ ಟೂ ಮಾಡಿ ನಾನು ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.